ಇದು ನಿಮ್ಮ ಕೆಲಸನ ಅವರು ಪೊಲೀಸರದ್ದು ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅವರು ಒಳ್ಳೆ ಕೆಲಸ. ಇದು ಸಬ್ ಇನ್ಸ್ಪೆಕ್ಟರ್, ಅದು ಈ ರಟ್ಟಹಳ್ಳಿ ಸಬ್ ಇನ್ಸ್ಪೆಕ್ಟರ್ ಅಲ್ಲ, ಇದು ಹಾಸ್ವಾಮಿ ಸಬ್ ಇನ್ಸ್ಪೆಕ್ಟರ್ ಮಾತ್ರ ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಸಾರ್ವಜನಿಕರ ದೂರಿದೆ ಎಲ್ಲ ಕಡೆಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳು ಹಳ್ಳಿಗಳಲ್ಲಿ ಮಕ್ಕಳೆಲ್ಲ ಕುಡಿದು ಹಾಳಾಗ್ತಾ ಇದ್ದಾರೆ. ಆಮೇಲೆ ಸಣ್ಣ ಸಣ್ಣ ಹುಡುಗರೆಲ್ಲ ಕುಡಿತಾ ಇದ್ದಾವೆ, ಕಳ್ತನಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತ ಎಲ್ಲ ಕಂಪ್ಲೇಂಟ್. ಅದಕ್ಕೋಸ್ಕರ ನಾನು ಶಾಸಕನಾದ ಮೇಲೆ ನಾನು ನಿರ್ಧಾರ ತಗೊಂಡಿದ್ದೀನಿ, ಅಕ್ರಮವಾಗಿ ಎಲ್ಲೂ ಮಾರಾಟ ಮದ್ಯ ಆಗಬಾರ್ದು ಅಂತ. ಹಿಂದೆ ಜಾನ್ ಇದ್ದಾಗ ಮಾಡ್ತಾ ಇದ್ರು, ನೀವು ಏನೇನು ಕೆಲಸ ಮಾಡಿ. ಇವತ್ತೇ ನಿಮ್ಮ ಮುಖ ನೋಡ್ತಾ ಇರೋದು ನಾನು. ಎಷ್ಟು ತಿಂಗಳಾಯ್ತು ನೀವು ಬಂದಲ್ಲಿ?
3 ತಿಂಗಳಾಯ್ತು ಸರ್.
ಮತ್ತು 3 ತಿಂಗಳಲ್ಲಿ ನಿಮ್ಮ ಮುಖ ಹೋದ ಸರಿ ಸಭೆಗೆ ಬರಲಿಲ್ಲ ನೀವು.
ಇಲ್ಲ ಸರ್, ಬೇರೆ ಕಡೆ ರೇಡ್ ಹೋಗಿದ್ವಿ ಸರ್, ಬೇರೆ ಕಡೆ.
ಹಾಂ, ಏನು ರೈಡ್?
ಹಾನಗಲ್ ತಾಲೂಕು ಹೋಗಿದ್ದೆ ಸರ್.
ಸುಳ್ಳು ಹೇಳ್ಕೊಂಡು ಕತೆಗಳು ಹೇಳ್ಬೇಡಿ, ಕತೆಗಳು ಏನು ಹೇಳ್ಬೇಡಿ. ಎಕ್ಸೈಸ್ ಇಲಾಖೆ ಇಲ್ಲಿ ಎಲ್ಲ ಗ್ರಾಮದವ್ರು ಬಂದು ನಿಮ್ಮ ಊರುಗಳಲ್ಲಿ ಲೈಸೆನ್ಸ್ ಇಲ್ಲದೆ ಇರುವಂಥ ಶಾಪ್ ಯಾವ್ದಾರು ಇದ್ದರೆ ಹೇಳ್ಬೋದು ದಯಮಾಡಿ. ಲೈಸೆನ್ಸ್ ಇಲ್ಲದೆ ಮಾರಾಟ ಮಾಡೋದು. ಹಂಸಸ್ವಾಮಿ ಸಬ್ ಇನ್ಸ್ಪೆಕ್ಟರ್ ಬಂದ ಮೇಲೆ ಕಂಟ್ರೋಲ್ ಆಗಿರೋದು ಎಲ್ಲ ಇದು ಇದರಲ್ಲಿ ಒಂದು ಲೆವೆಲಿಗೆ ಬಂದಿದೆ. ಬಟ್ ನೀವೇನು ಮಾಡ್ತಾ ಇಲ್ಲ,
ಮಾಡ್ತೀವಿ ಸರ್,
ಯಾಕೆ?
ಇನ್ಮೇಲೆ ಮಾಡ್ತೀವಿ ಸರ್. ನೋಡ್ತಾ ಇದ್ದೀವಿ ಸರ್, ಮತ್ತೆ.